ಕಾರವಾರ ಬೀಚ್ಗೆ ಹೋಗೋಣ,
ನೋಡೋಣ ಬೀಚ್ ನೋಡೋಣ.
ಕಾರವಾರ ಬೀಚ್ ನೋಡೋಣ.
ಇಲ್ಲಿ ಯಾರು ಫಾರಿನರ್ಸ್ ಇರೋದಿಲ್ಲ.
ಇರೋದಿಲ್ಲ, 100% ಇರೋದಿಲ್ಲ ಯಾರನ್ನು. ಬೀಚ್ ಜಸ್ಟ್ ವಾಚ್ ಮಾಡೋಣ. ಸಖತ್ ಜನ ಅವರಲ್ಲ ಇಲ್ಲಿ. ಹಾಂ, ಎಲ್ಲಿ ಇವರಿಬ್ರು?
ಓಯ್
ಅಲ್ಲೇ ಹೋಗೋಣ ಬಾ, ಆಮೇಲೆ ಬೇಕಾರೆ ಬರೋಣ.
ಏ ಇಲ್ಲ ಬರ್ಲಿ ಬಾರಲ್ಲ.
ಕರಿ ಮತ್ತೆ.
ಹೋಗೋಣ ಗುರು ರೇಸ್
ಇಷ್ಟೊತ್ತಲ್ಲ ಏನು ಮಾಡ್ತಾರೆ ಅಡ್ವೆಂಚರು?
ಬೆಣ್ಣೆ ದೋಸೆ ಅಂತ ಪ್ಯೂರ್ ವೆಜ್.
ಏನು ಜನನೇ ಇಲ್ಲ ತಾನೇ ಮಗ ಬೀಚಲ್ಲೇ, ಸಾಲದು ಜನ. ಕಾರವಾರ ವಾರ್ಶಿಪ್ ಏರೋಪ್ಲೇನ್ ಬೇರೆ ರೆಡಿ ಮಾಡ್ತಾವ್ರೆ. ಇದು ವಾರ್ದೆ ವಾರ್ ಜೆಟ್ಟು ಅಲ್ಲ, ಇದು ವಾರ್ ಜೆಟ್ ತಾನೇ? ಹಾಂ, ವಾರ್ ಜೆಟ್ ತಾನೇ? ಏನು ಮಗ ಇದ್ರ ನಂಬರು? 755 855 ಏನೋ ನಂಬರ್ ಇಕ್ಕಿರ್ತಾರಲ್ಲ ಅದಕ್ಕೆ, ಅದೇನೋ ನಂಬರ್ ಇಕ್ಕಿರ್ತಾರಲ್ಲ, ಯಾವ್ದು ಪರ್ಚೇಸ್ ಮಾಡಿದ್ ಮೊನ್ನೆ? ಅದೇ ಕರೆಕ್ಟು. ಸ್ಕ್ರಾಪಿಗೆ ಬಿಸಾಕೋ ಬದಲು ಇಲ್ಲಿ ತಗೊಂಬಂದವ್ರೆ. ಅದು ಒಳಗೆಲ್ಲ ನೋಡ್ಬೋದು, ಡಿಸೆಂಬರ್ಗೆ ರೆಡಿ ಆಗುತ್ತಂತೆ, ಒಳಗೆ ತೋರಿಸ್ತಾರಂತೆ ಆಮೇಲೆ.
ಒಳಗೆಲ್ಲ ಏನು ತೋರಿಸಲ್ಲ,
ಆಗಲ್ಲ ಅಲ್ಲ,
ಅಲ್ಲಿ ತನಕ ಬಿಡ್ತಾರೆ, ನೋಡಿಂತದ ಅಲ್ಲಿ ಬಿಡ್ತಾರೆ ಬಗ್ಗೆ ನೋಡ್ಬೋದು.
ಅದೇ ಅದ್ರೊಳಗೆ ಹೋಗಿ ಅದ್ರ ಬಗ್ಗೆ ನೋಡ್ಕೊಂಡ್ ಬರ್ಬೋದು ಅಷ್ಟೇ ಅಲ್ಲ.
ಅದೇ ಅಲ್ಲೆಲ್ಲ ಏನಿರುತ್ತೆ?
ಅದೇ ಅಲ್ಲಿ ಮೇಲೆ ಎಕ್ಕಿ ನೋಡ್ಕೊಬೋದು ಒಳಗೇನೈತೆ ಅಂತ.
Yeah, I think the whole plane being there is new. It wasn't here the last time.
ಈ ಶಿಪ್ಪು ಯಾವಾಗೋ ಇದು ಜಮಾನದ ಇದು ಶಿಪ್ಪು, ವಾರ್ಶಿಪ್ಪು ಜಮಾನದ ಕಾಲದ ಮಗ ಶಿಪ್ಪು, ಜಮಾನದ ಕಾಲದ ಯಾವುದು? ಹಾಂ,
ತೋರ್ಸಕ್ಕೆ ಯಾವ್ದೋ ಮಾಡಿರ್ತಾರೆ ಅಷ್ಟೇ.
ಇಲ್ಲ ಮಗ, ಇದು ರನ್ನಿಂಗ್ ಸ್ಕ್ರಾಪ್ ಆದಮೇಲೆ ಇಲ್ಲಿ ಇಕ್ಕಿರೋದು ಎಕ್ಸಿಬಿಷನ್ಗೆ.
ಏನ ಮಗ ಇದು? ಏನಿದು? ಏನು ರೂಮ್ ಇದು?
ಹೆಂಗ್ ಮಾಡೋದು?
Assembly area.
ಏನು ಮಾಡ್ತಾ ಇದ್ದೀರಾ ಅಂತ. ನಾವು ಅಂಡಮಾನ್ಗೆ ಇದು ಶಿಪ್ಪಲ್ಲಿ ಹೋದ್ರೆ ಗೊತ್ತಾಗ್ಬಿಡುತ್ತೆ ಮಗ ಎಲ್ಲ. ಅವ್ರು ಅಲ್ಲೇ ಅದರಲ್ಲೇ ಮಲಗೋದು, ಅದರಲ್ಲೇ ಎದ್ದೊಳೋದು, ಅದರಲ್ಲೇ ಫಿಶ್ ತಿನ್ನೋದು,
ಅದರಲ್ಲೇ ಫಿಲಮ್ ಟಾಕೀಸ್ ಐತೆ,
ಅದರಲ್ಲೇ ಫಿಲಮ್ ತೋರಿಸ್ತಾರೆ.
ಅದರಲ್ಲೇ ಲಿಯೋ ನೋಡ್ಬೋದು.
Four stripes for Admiral.
Then Commodore.
Altogether. And Commodore.
Commodore, the circle is just touching the base. Admiral has the thing separated, the circle.
Right. Ah, yeah.
And then 3 is
ಏನು ಮಗ ಇದು?
Commanding of captain cabin.
ಎಲ್ಲ ಹಿಡ್ಕೊಂಬ ಎಲ್ಲ ಮೆಟಲ್ ಗುರು.
ಆಫೀಸರ್ ಕ್ಯಾಬಿನ್ ಇದು.
ನೋಡು ಗುರು, ಇಂಜಿನ್ ಐತೆ.
ಈಗ ಹೋಗ್ತಾನೆ ಇರುತ್ತೆ.
ಏನು ಗುರು ಇಂಜಿನು ಈ ಥರ ತುಕ್ಕಿಡ್ದೈತೆ?
ಏನು ಗುರು, ಹಿಂಗೆ ಹಿಂಗೆ ಹೋಗ್ತಾನೆ ಇರುತ್ತೆ ಇದು.
ಇಂಜಿನ್ ರೆಡಿ ಮಾಡೋಕ್ಕಾಗಲ್ಲ ತಾನೇ ಮಗ ಇದನ್ನು? ಅಷ್ಟೇ ಸ್ಕ್ರಾಪೇ.
ಸ್ಟಾಪ್ ಆಗಿರೋದಕ್ಕೆ.
ನೋಡು ಮಗ, ವಿಡಿಯೋ ಹೆಂಗೆ ಮಾಡಿದ್ದೀನಿ ನೋಡ ಮಗ. ಟಾಯ್ಲೆಟ್ ಹೆಂಗಿದೆ ನೋಡು, ಟಾಯ್ಲೆಟು ಆಗಿನ ಕಾಲದ ಟಾಯ್ಲೆಟ್.
ಅದು ಓಪನ್ ಓಪನ್ ಮಾಡಿ ಯಾವ
ಇಲ್ಲೇ ಮಗ ಓಡಿಸೋದ.
ಓಡಿಸೋದು ಹಿಂಗೆ ಲೆಫ್ಟು ರೈಟು.
ನೋಡ್ಕೊಂಡು ಓಡಿಸೋದಾ?
ಹ್ಞೂ, ಲೆಫ್ಟು ರೈಟು,
ಗ್ಲಾಸ್ ಮೇಲೆ. ಹಾಂ, ತಿರುಗಿಸ್ಲಿ
ಲೆಫ್ಟು ರೈಟು.
ನೋಡೋ, ಬರ್ತಾ ಇರ್ತಾನೆ.
ನೋಡಿ ಇಲ್ಲೇನೋ ಐತೆ ಮಗ, ಇದು ನೀರಲ್ಲಿ
ಪಾಯಿಂಟ್ ಒಳ್ಳೆ ನೋಡಿ ನೋಡಿ ನೋಡಿ.
ಗೊತ್ತಾಯ್ತಾ?
ಹ್ಞೂ
ಸಖತ್ ನಿಧಾನ.
ಹಾಂ, ಡಿಗ್ರಿ ವೈಸ್ ಹೋಗೋದು. ಇವಾಗ ನೀರು ಈ ಕಡೆ ಫೋರ್ಸ್ ಜಾಸ್ತಿ ಆಯ್ತು ಅಂತ ಇಟ್ಕೋ, ಹಿಂಗೆ ತಿರ್ಗಿಸ್ಬೇಕು ಫುಲ್ಲು. ಇವಾಗ ನೋಡಿ ನೀರು ಬರ್ತಾ ಇಲ್ಲ ಅಲ್ಲಿ, ಅದಕ್ಕೆ ತಿರ್ಗಿಸ್ತಾ ಇದ್ದೀನಿ.
ಏಯ್ ಅದ್ರ ಒಳಕ್ಕೆ ಬಿಡ್ತಾನೆ ಮಗ, ಅದಾದ್ಮೇಲೆ ಹೋಗ್ಬೋದು. ದೊಡ್ಡದಾಗೆ ಇದ್ದಂಗೆ ಐತೆ. ಅದೇ ಏರ್ ಫ್ಲೈಟ್ ಇದ್ರ ತಾನೇ ಅದು, ಏನೋ ಬರ್ತದಲ್ಲ ಮುಂದೆ ಶೂಟ್ ಮಾಡೋದು.
ಇದು ಗನ್ಗಳು ಇದು ಬಿಡಕ್ಕೆ, ಶೂಟ್ ಮಾಡೋಕ್ಕೆ.
ಅದು ವಾರ್ ವಾರ್ ಇದೆ ಅದು.
ನೋಡಿ, ಇದು ಅಷ್ಟೇ ಶೂಟ್ ಮಾಡೋಕ್ಕೆ, ಮಿಸೈಲ್ ಲಾಂಚರ್ಸ್. ಹ್ಞೂ, ಒಂದು ಬಿಟ್ಟ ಅಂದರೆ ಹೋಯ್ತಾ ಇರ್ತದೆ.
ಪಾಕಿಸ್ತಾನಕ್ಕೆ ಹೋಗಿ ಹೊಡೆದು ಬಿಸಾಕ್ತದೆ.
ನೋಡಿ, ಮೀನು ಥರನೇ ಐತೆ ನೀರೆಲ್ಲ ಐತೆ
ನೋಡ್ ಮಗ, ಇಲ್ಲಿ ಮೇಲೆ ಎಕ್ಕೋದು ಯಾವ್ದು ಪಿಕ್ಚರ್ ಅದು
ನೋಡ, ಐತೆ. ಹಾಂ,
ನೋಡಿ ಫ್ರೆಂಡ್ಸ್. ಇವಾಗ ಗೋವಾ ಬಾರ್ಡ್ರು ಬಂದಿದ್ದೀವಿ.
ಅಲ್ಲಿ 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 board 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 board. Welcome to Goa.
welcome to Goa.
Welcome to Goa.
ಬೋಲಿ. ಹಾಂ, ಚಲೋ ಬರು.
Sir, ये Palolem बीच किधर है? वो खाना खाना मालूम नहीं है.
10 ಕಿಲೋಮೀಟರ್.
ನೋಡಿ, ಮುಂಬೈ 665, ಪಣಜಿ 84. ನಾವು ಬರೀ ಈಗ ಸೌತ್ ಗೋವಾದಲ್ಲಿರೋದು ಪೊಲಾಲಂ ಬೀಚ್ಗೆ ಹೋಗ್ತಾ ಇದ್ದೀವಿ. 5-6 ವರ್ಷದಿಂದ ಹೋಗಿದ್ದಿದ್ದು, ಮತ್ತೆ ಹೋಗ್ತಾ ಇದ್ದೀನಿ.
ಪೊಲೀಸವ್ರು ಏನೂ ಮಾತಾಡಿಲ್ಲ, ಫಸ್ಟ್ ಅಡ್ಡ ಹಾಕಿದ್ರು. ಕುಡ್ದಿದಾರ
ಬರ್ಬೇಕಾದ್ರೆ ಪಕ್ಕ ಎಲ್ಲ ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರೆ, ಕುಡ್ದಿದಾರೆ ಏನೋ ಅಂದ್ಬಿಟ್ಟು ಚೆಕ್ ಮಾಡೋದು ಅವರು.
ಇಲ್ಲಿ ಯಾರು ಕುಡಿಯೋರಿಲ್ಲ,
ಯಾರು ಕುಡಿಯೋರಿಲ್ಲ, ಅವರು ಸುಮ್ಮನೆ ಹಂಗೆ ಬಿಟ್ಬಿಟ್ರು.
ಏನನ್ನ ಗಿಟ್ತದ ಅಂತ ನೋಡಿದ್ರು.
ಏನಾದರೂ ಚೆಕ್ ಮಾಡೋಕ್ಕೆ ಏನೋ ಟ್ರೈ ಮಾಡಿದ್ರು.
ಬೆಲ್ಟ್ ಎಲ್ಲ ಪಕ್ಕ ಹಾಕಿದ್ರಿ.
ಬೆಲ್ಟೆಲ್ಲ ಪಕ್ಕ ಹಾಕಿದ್ವಿ, ಅದಕ್ಕೆ ಅವರು ಸೀಟ್ ಬೆಲ್ಟ್ ಹಾಕೊಂಡು ಹೋಗಿ
ಯಾವುದೇ ಕಾರಣಕ್ಕೂ ಗೋವಾದಲ್ಲಿ ನೀವು ಸೀಟ್ ಬೆಲ್ಟ್ ಹಾಕ್ತೀರಾ ಹೋಗ್ಬೇಡ್ರೆ, 500 ರೂಪಾಯಿ ಮುಲಾಜಿಲ್ದ ತಗೊಂತಾರೆ ಪಕ್ಕ.
ತಗೊಂತಾರೆ.
ನಮ್ಗೆ ಎಕ್ಸ್ಪೀರಿಯನ್ಸ್ ಇದು. ನಾವೀಗ ಹೋಗ್ತಾ ಇರೋದು ಪೊಲಾಲಂ ಬೀಚು ಹೋಗ್ತಾ ಇದ್ದೀವಿ. ಇನ್ನೇನು ಬಂದ್ವಿ, ಒಂದು 5-6 ವರ್ಷ ಆಗಿತ್ತು ಹೋಗಿ. ನೋಡೋಣ ಹೆಂಗಿರುತ್ತೆ ಅಂತ. ಇನ್ನೇನು ನಾವು ಎಲ್ಲಿ ಫುಲ್ ಹೋಗೋದಿಲ್ಲ, ಪೊಲಾಲಂ ಬೀಚ ಲಾಸ್ಟು.
ನನ್ನ ಪ್ರಕಾರ ಇಲ್ಲಿ ಕ್ರೈಸ್ತರ ಜನಸಂಖ್ಯೆ ಜಾಸ್ತಿ ಇರ್ಬೋದು ಅಂದ್ಕೊಂಡಿದ್ದೀನಿ.
ಇಲ್ಲ, ಅವರೇ ಜಾಸ್ತಿ ಇರೋದು ಕ್ರಿಶ್ಚಿಯನ್ಸು, ಕ್ರೈಸ್ತರು. ಎಲ್ಲ ಬೈಕ್ಗಳದೇ ಅವ. ಬಾಡಿಗೆ ಕಾರ್ ತಗೋ, ಬಾಡಿಗೆ ಗಾಡಿ ತಗೋ, ರೈಟ್ ಹೇಳು.
ನೋಡಿ, ಫಿಶ್ಶು ಎಲ್ಲಂದ್ರೆ ಅಲ್ಲಿ ಮಾರ್ತಾ ಇದ್ದಾರೆ.
ಮಹಾರಾಷ್ಟ್ರ ಗಾಡಿ, ಗೋವಾ. ಫಸ್ಟ್ ಹೋಗಿ ರೂಮ್ ಮಾಡ್ಬೇಕಪ್ಪ. ನೋಡು, ಬರೀ ಫಾರಿನವ್ರು ಇರ್ತಾರೆ ಇಲ್ಲಿ ಜಾಸ್ತಿ.
ಫಾರಿನರ್ಸ್ ಇರ್ತಾರಂತೆ ಇಲ್ಲಿ.
ರೂಮ್ಸ್ ಅವೈಲಬಲ್. ನಾವು ಬೀಚ್ ಹತ್ರನೇ ರೂಮ್ ಮಾಡೋಣ ಅಂತ, ಬೀಚ್ ಹತ್ರ ಮಾಡ್ಬೇಕು ರೂಮ್. ಬರೀ ಬಾರ್ಗಳೇ ನೋಡು. ಹೇರ್ ಸ್ಟೈಲ್ ಹೆಂಗ್ಸಾಮಿನ ಇಲ್ಲಿ ಕರ್ಕೊಂಬರ್ಬೇಕಾಯ್ತು ನಾವು, ಹೇರ್ ಸ್ಟೈಲ್ ಮಾಡ್ಕೊಳಪ್ಪ ಅಂತ. ನೋಡು, ಪೊಲೀಸರು ಆಲ್ರೆಡಿ ಕಾಯ್ಕೊಂಡವ್ರೆ.
ಡ್ರಿಂಕ್ ಅಂಡ್ ಡ್ರೈವ್ ಕಾಯ್ಕೊಂಡಿರ್ಬೇಕು ಮೋಸ್ಟ್ಲಿ ಇವರು.
ಅದಕ್ಕಲ್ಲ, ಅವ್ರು ಕಾಯ್ಕೊಂಡಿರೋದು ಬೆಲ್ಟ್ ಹಾಕಿದಾರ ಇಲ್ಲ ಅಂತ
ಬೆಲ್ಟ್ ಹಾಕಿದಾರ ಇಲ್ಲ ಅಂತ.
ಪಕ್ಕ ಕಾಯ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ, ಬೆಲ್ಟ್ಗೋಸ್ಕರನೇ ಕಾಯ್ದಿರ್ತಾರೆ. ಬಂದ್ವಿ ಹತ್ರ ಬೀಳ ನೋಡಿ, dry fruits, wholesale retailer dry fruits, spices ಯಾವ್ದನ್ನ ತಗೊಂಬೋದು. ಫಾರಿನರು ಫಾರಿನರ್ ಅಂದರು ನಾಲ್ಕೇ ಜನ ಕಾಣಿಸಿದ್ದು, ಯಾರೂ ಕಾಣಿಸಿಲ್ಲ. ನಾವು ಮಾತಾಡ ನೋಡಿ, ಇಲ್ಲೇ ಅವರಪ್ಪ ಫಾರಿನರು, ಇನ್ನೊಂದಿಬ್ರು ಮೂವರು ನೋಡಿ ಫಾರಿನರ್ ಅವರೇ ನೋಡೋದವ್ರೆ.
ನೋಡಿ ಫ್ರೆಂಡ್ಸ್, ಇಲ್ಲೇ ಇರೋದು ನಾವು. ಯಾವುದಾದ್ರು ಹೆಸರು ಗೊತ್ತಿಲ್ಲ, ಯಾವುದೋ ಬಂದು ಮಾಡ್ಕೊಂಡಿದ್ದೀವಿ ರೂಮು. ಈಗ ಬೀಚ್ ಹತ್ರ ಒಂದು ರೌಂಡ್ ಹೋಗೋಣ. ಸ್ವಿಮ್ಮಿಂಗ್ ಎಲ್ಲ ಆಯಿತು, ಬೀಚ್ ಒಂದು ರೌಂಡ್ ಹೋಗೋಣ ಬನ್ನಿ. ಬೀಚ್ ಹತ್ರ ಹೋದರೆ ಅಂಗಡಿಗಳೆಲ್ಲ ಹೆಂಗದ ಇನ್ನು ಬರೀ ಫಾರಿನರು. Palolem Beach, Canacona.
ಆವಾಗ ಜನನೇ ಇರಲಿಲ್ಲ, ಸಖತ್ತಾಗಿ ಬಂದವರು ಜನ ಇವಾಗ.